ನಾವು ಕಾಲವನ್ನು ಭೂತ, ವರ್ತಮಾನ, ಭವಿಷ್ಯತ್ ಎಂದು ವಿಭಜಿಸಿದ್ದೇವೆ. ಆದರೆ ಭೂತ ಭವಿಷ್ಯತ್ತುಗಳು ವರ್ತಮಾನದ ಸಣ್ಣ ಬಿಂದುವಿನಲ್ಲಿ ಸಂಧಿಸುತ್ತವೆ. ಇದು ಕಣ್ಣಿಗೆ ಕಾಣದಷ್ಟು ಸಣ್ಣ ಚುಕ್ಕಿ. ಆದರೆ ನನ್ನ ಇಡೀ ಜೀವನ ಕೇಂದ್ರೀಕೃತಗೊಂಡಿರುವುದು ಈ ಸಣ್ಣ ಬಿಂದುವಿನಲ್ಲೇ. ಜಗತ್ತಿನ ಸಕಲ ಸಂಗತಿಗಳಲ್ಲೂ ಪ್ರೀತಿಯೇ ಅತ್ಯಂತ ಮುಖ್ಯವಾದುದು. ಪ್ರೀತಿಯನ್ನು ಯಾರೂ ಭವಿಷ್ಯತ್ ಅಥವಾ ಭೂತಕಾಲದಲ್ಲಿ ತೋರಿಸಲಾಗುವುದಿಲ್ಲ. ಅದೇನಿದ್ದರೂ ಈ ಕ್ಷಣದ ವರ್ತಮಾನದಲ್ಲಿ ಆಗಬೇಕು. ಬದುಕಿನ ಅಂತಿಮ ಉದ್ದೇಶ ಸರ್ವಜೀವಿಗೂ ಒಳ್ಳೆಯದನ್ನೇ ಮಾಡುವುದು. ಅವೆಲ್ಲ ಸಾಧ್ಯವಾಗುವುದು ಈ ಕ್ಷಣದಲ್ಲಿ ಮಾತ್ರ. ಪ್ರೀತಿ ಎನ್ನುವುದು ದಿವ್ಯಾತ್ಮನಾದ ದೇವರ ಪ್ರಣಾಳಿಕೆ. ಇದಕ್ಕೆ ಕಾಲದ ಯಾವ ಹಂಗೂ ಇಲ್ಲ. ಹೀಗಾಗಿ ಅದು ಕ್ಷಣ ಕ್ಷಣ ತತ್ಕ್ಷಣದಲ್ಲಿ ಸಂಭವಿಸುತ್ತಿರುತ್ತದೆ. ಕತ್ತಲೆ ಇಲ್ಲದಿದ್ದರೆ ನಮಗೆ ಬೆಳಕಾಗಲಿ ಬಣ್ಣವಾಗಲಿ ಗೊತ್ತಾಗುವುದಿಲ್ಲ. ಹಾಗೆಯೇ ಕೆಡುಕೆನ್ನುವುದೇ ಇಲ್ಲದಿದ್ದರೆ ಒಳ್ಳೆಯದು ನ್ಯಾಯಬದ್ಧವಾದುದು ಯಾವುದು ಎನ್ನುವುದು ತಿಳಿಯುವುದಿಲ್ಲ. ಈ ಜಗತ್ತಿನಲ್ಲಿ ಸಿಕ್ಕಾಪಟ್ಟೆ ಕೆಡುಕಿದೆ. ಇದಕ್ಕೆ ಕಾರಣ ಜನರು ಒಳ್ಳೆಯ ಕೆಲಸಗಳಲ್ಲಿ ತಲ್ಲೀನರಾಗದಿರುವುದೇ ಆಗಿದೆ. ನಮ್ಮ ಸದಾಲೋಚನೆಗಳೇ ನಮ್ಮ ಶಕ್ತಿ ಎನ್ನುವುದನ್ನು ಪುನಃ ಪುನಃ ಜ್ಞಾಪಿಸಿಕೊಂಡರೆ ಕೇಡಿನ ಬಹುಪಾಲು ಇಲ್ಲವಾಗುತ್ತದೆ. ಆಗ ಸಹಜವಾಗಿಯೇ ಎಲ್ಲೆಲ್ಲೂ ಒಳ್ಳೆಯತನ ಕಾಣುತ್ತದೆ. ಜೀವನವೊಂದೇ ಆಧ್ಯಾತ್ಮಿಕ ಅನುಭವ. ಆಗ ನಿತ್ಯ ಜೀವನದಲ್ಲಿ ನೋವುಂಟು ಮಾಡುವ ಸಂಗತಿಗಳನ್ನು ನಾವು ಆಧ್ಯಾತ್ಮಿಕವಾಗಿ ಪರಿವರ್ತಿಸಬಹುದು. ಸಾವು ಸಮೀಪ ಬಂದಾಗ ಉಳಿದ ಪ್ರಮುಖ ಕೆಲಸ ಮುಗಿಸಬಯಸುತ್ತೇವೆ. ಅಲ್ಲದೆ ತತ್ಕ್ಷಣದಲ್ಲಿ ಎಲ್ಲರಿಗೂ ಪ್ರೀತಿ ತೋರುತ್ತೇವೆ. ಒಳ್ಳೆಯ ವ್ಯಕ್ತಿಯಿಂದ ಒಳ್ಳೆಯ ಕಾರ್ಯಗಳಾಗುತ್ತವೆ. ಅದು ಸದಾ ಸಂತೋಷಕ್ಕೆ ರಹದಾರಿ. ಸತ್ಕಾರ್ಯಗಳ ಮೂಲಕ ಸದಾ ಜೀವಿಸಬಹುದು, ಚಿರಂಜೀವಿಯಾಗಬಹುದು. ನಾವು ನಿಜವಾಗಿಯೂ ನಮ್ಮ ಆತ್ಮಬಲದೊಂದಿಗೆ ಇಡಿಯಾಗಿ ಲೋಕವನ್ನೇ ಪ್ರೀತಿಸಿದರೆ, ಸದ್ಗುಣಗಳ ಸತ್ಕಾರ್ಯಗಳ ಪ್ರೀತಿಸಿದರೆ ಸಾವಿನೊಂದಿಗೆ ನಮ್ಮ ಬದುಕು ಮುಗಿಯುವುದಿಲ್ಲ. ಆ ಭಗವಂತ ಸದ್ಗುಣ ಸತ್ಕಾರ್ಯಗಳ ಸಾಕಾರ ರೂಪ ನಿಜಕ್ಕೂ ಶಾಶ್ವತ. ಹಾಗಾಗಿ ಅವನು ಎಲ್ಲರೊಳಗೂ ಎಲ್ಲದರೊಳಗೂ ಒಂದಾಗಿದ್ದಾನೆ. ಹೀಗಾಗಿ ಅವನು ದೇಶ ಕಾಲಾತೀತನಾಗಿದ್ದಾನೆ. ಪ್ರಕೃತಿ ನಮ್ಮ ಬದುಕಿಗೆ ಪ್ರತಿಯೊಂದನ್ನು ಕೊಟ್ಟಿದೆ. ಬದುಕೊಂದು ಪರಮೋತ್ಕೃಷ್ಟ ವರಪ್ರಸಾದ. ಇದನ್ನು ತಿಳಿದುಕೊಳ್ಳದ ಮೂರ್ಖರಾದ ನಾವು ಸುಖ ಸಂತೋಷಗಳ ಬೇರೆಲ್ಲೋ ಹುಡುಕುತ್ತಾ ಯಾವತ್ತೋ ಸಿಗುತ್ತವೆ ಎಂದುಕೊಂಡಿದ್ದೇವೆ. ಬದುಕಿಗಿಂತ ಪರಮಸುಖ ಇನ್ನೆಲ್ಲೂ ಇಲ್ಲ. ಇಲ್ಲಿ ಈಗಲೇ ಈ ಬದುಕಿನಲ್ಲಿ ಇದೆ. ಈ ಬದುಕು ಮಿತಿಯಿಲ್ಲದ ವರ, ಎಣೆಯಿಲ್ಲದ ಆನಂದದ ಆಗರ. ಸಾಗರ ಎನಿಸದಿದ್ದರೆ ಅದು ಹಳಿ ತಪ್ಪಿದೆ ಎಂದೇ ಅರ್ಥ. ಆಗ ತಕ್ಷಣ ಬದುಕಿನ ಪಥ ಬದಲಿಸಿಕೊಂಡು ಉಳಿದ ಆಯುಷ್ಯದ ಉಡುಗೊರೆ ಅನುಭವಿಸಬೇಕು. ನಿಜವಾಗಿಯೂ ಸಂತಸ ದಕ್ಕುವುದು ಹೃದಯದ ಮಾತು ಕೇಳುವುದರಿಂದ. ಸಂತೋಷ ಇನ್ನೆಲ್ಲೋ ಹುಡುಕುವುದಲ್ಲ. ಅದು ಕುರುಬನೊಬ್ಬ ತನ್ನ ಕುರಿ ಮಂದೆಯಲ್ಲಿಯೇ ಇರುವ ಕುರಿಮರಿಯನ್ನು ಮತ್ತೆಲ್ಲೋ ಹುಡುಕಿದಂತೆ ಆಗುತ್ತದೆ. ವಿವೇಕವೆಂದರೆ ನಮ್ಮನ್ನೇ ನಾವು ಅರಿಯುವುದು. ಗುಣಸಂಪನ್ನತೆ ಎಂದರೆ ಅದು ಬೇಕು ಇದು ಬೇಕು ಎನ್ನುವ ಹಪಹಪಿ ಬಿಟ್ಟು ಹಾಯಾಗಿರಬೇಕು. ನಿಮ್ಮನ್ನಷ್ಟೇ ನೀವು ಪ್ರೀತಿಸುವ ಆತ್ಮರತಿಯವರಾಗಿದ್ದರೆ ನಿಜವಾದ ಸಂತೋಷ ನೀವು ಎಂದೂ ಅನುಭವಿಸಲಾರಿರಿ. ಯಾವತ್ತೂ ಇನ್ನೊಬ್ಬರಿಗಾಗಿ ಬದುಕಿ, ಅದೇ ಸಂತೋಷದ ಮೂಲ. ಪರರ ಪ್ರೀತಿಸುವುದು ಬೆಳೆಸಿಕೊಳ್ಳಿ, ಅದು ಸಂತೋಷದ ಗಂಗೋತ್ರಿ.
ದೇವರು ಏನನ್ನು ಮಾಡಬೇಕೆಂದು ಹೇಳುತ್ತಾನೋ ಅದನ್ನು ಕಾಯ ವಾಚ ಮನಸ ಮಾಡುವುದೇ ನಮ್ಮ ಕರ್ತವ್ಯ. ಮನಸ್ಸಾಕ್ಷಿಗೆ ವಿರುದ್ಧವಾದದ್ದನ್ನು ಎಂದೂ ಮಾಡಬಾರದು. ನಿಜವಾದ ಧರ್ಮ ಕಟ್ಟುಕಟ್ಟಳೆ ಪವಾಡಗಳನ್ನು ನಂಬುವುದಿಲ್ಲ. ಕೆಲವು ಚಿರಸತ್ಯಗಳಾದ ಸತ್ಯ, ಪ್ರೇಮ, ಕರುಣೆ, ಸೇವೆ ಇವೇ ನಿಜವಾದ ಧರ್ಮ. ಸದ್ಗುಣ ಆಧಾರಿತ ಧರ್ಮಕ್ಕೆ ಬೆಲೆ ಕೊಡದಿದ್ದರೆ ಆ ಸಮಾಜ ನೈತಿಕ ಅಧಃಪತನ ಹೊಂದುತ್ತದೆ. ಬದುಕಿನಲ್ಲಿ ಎರಡು ಮಾರ್ಗಗಳು, ಲೌಕಿಕ ಮತ್ತು ಆಧ್ಯಾತ್ಮಿಕ. ವಯಸ್ಸಾದಂತೆ ಲೌಕಿಕ ಸುಖ ಕಡಿಮೆ ಮಾಡುತ್ತಾ ಆತ್ಮೋನ್ನತಿಯ ಕಡೆ ಹೆಚ್ಚು ಹೆಚ್ಚು ಹೊರಳಿದರೆ ಆನಂದ ಇಮ್ಮಡಿ ಮುಮ್ಮಡಿಯಾಗಿ ಸಾವಿನ ಭಯವೂ ಮಾಯವಾಗುತ್ತದೆ. ಈ ಜಗಕ್ಕೆ ನಾನೇನೂ ಅಲ್ಲ ಅನ್ನುವ ಸ್ಪಷ್ಟತೆ, ಪ್ರೀತಿ, ಕರ್ತವ್ಯಗಳ ವಿಷಯದಲ್ಲಿ ನಾನೇ ಎಲ್ಲ ಎನ್ನುವ ಮನೋಭಾವ ಇರಬೇಕು. ಇಂದೇ ಕೊನೆಯ ದಿನ ಅನ್ನುವಂತೆ ಭಾವಿಸಿ ಜೀವಿಸಬೇಕು. ತೀರಾ ಪ್ರಾಪಂಚಿಕವಾಗಿ ನಾನು ನನ್ನದು ಬೆಳೆಸಿಕೊಂಡರೆ ಸ್ವಹಿಂಸೆ, ಪರಹಿಂಸೆ, ನರಕ ತಪ್ಪದು. ನಾವೆಲ್ಲ ಹೆಚ್ಚಿನವರು, ಈ ಜಗತ್ತಿನಲ್ಲಿ ನಾನು ಮಾತ್ರ ಮುಖ್ಯ, ಉಳಿದವರೆಲ್ಲ ಹುಲ್ಲುಕಡ್ಡಿಗಿಂತ ಕಡೆ ಎಂದುಕೊಂಡಿದ್ದೇವೆ. ಆದರೆ ಬೇರೆ ಜೀವಿಗಳು ನಮ್ಮಷ್ಟೇ ಮುಖ್ಯ ಎಂದು ಕರುಣಾಳುಗಳು ಭಾವಿಸಿ ಬದುಕುತ್ತಾರೆ. ಲಕ್ಷಾಂತರ ವರ್ಷಗಳ ಹಿಂದೆ ಮನುಷ್ಯರೇ ಮನುಷ್ಯರ ಮಾಂಸವನ್ನು ತಿನ್ನುತ್ತಿದ್ದರು. ಅಂದು ಅವರ್ಯಾರಿಗೂ ಅದು ತಪ್ಪು ಎನಿಸಿರಲಿಲ್ಲ. ಈಗ ಪ್ರಾಣಿಗಳ ಮಾಂಸವನ್ನು ತಿನ್ನುವುದು ತಪ್ಪು ಎಂದು ಸಾಕಷ್ಟು ಜನ ಸಸ್ಯಾಹಾರಿಗಳಾಗಿದ್ದಾರೆ. ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿರುವ ಮನುಷ್ಯ, ಬೇರೆ ಪ್ರಾಣಿಗಳು ಒಂದಕ್ಕೊಂದು ಹೆಣೆದುಕೊಂಡಿವೆ. ಒಂದಕ್ಕೆ ನೋವಾದರೂ ಉಳಿದವಕ್ಕೂ ನೋವಾಗುತ್ತದೆ. ಒಂದಕ್ಕೆ ಸಂತೋಷವಾದರೆ ಇತರ ಜೀವಿಗಳಿಗೂ ಸಂತೋಷವಾಗುತ್ತದೆ. ಪ್ರತಿಯೊಬ್ಬರಲ್ಲೂ ನಮ್ಮನ್ನು ಕಂಡುಕೊಂಡಾಗ ಮಾತ್ರ ಈ ಬದುಕು ಸರಿಯಾಗಿ ಅರ್ಥವಾಗುತ್ತದೆ. ನೀವು ದೇವರನ್ನು ಹುಡುಕಿಕೊಂಡು ದೇವಸ್ಥಾನಗಳಿಗೆ ಹೋಗಬೇಡಿ, ಏಕೆಂದರೆ ಅವನು ನಿಮ್ಮಲ್ಲೇ ಇದ್ದಾನೆ. ನಿಮ್ಮೊಳಗೆ ಇರುವ ಆ ದೇವರಿಗೆ ನೀವು ಶರಣಾದರೆ ನೀವು ಸದಾ ಸಂತೋಷ ಮತ್ತು ಆನಂದದಿಂದಿರುತ್ತೀರಿ. ಸರಿಯಾಗಿ ಯೋಚಿಸಬಲ್ಲವನು ಮಾತ್ರ ಆ ದೇವರು ತನ್ನ ಚೈತನ್ಯದಲ್ಲಿ ಅಡಗಿರುವುದನ್ನು ಅರಿತುಕೊಳ್ಳಬಲ್ಲ. ಈ ಅನಿರ್ವಚನೀಯ ಅನುಭವವನ್ನು ಶಬ್ದಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಒಬ್ಬನು ಕೇವಲ ದೈಹಿಕ ಆಸೆಗಳ ಪೂರೈಕೆಗಾಗಿ ಬದುಕಿದ್ದಾನೆಂದರೆ ಅವನು ಪರಮಸ್ವಾರ್ಥಿ. ಇಂಥವರಿಗೆ ಯಾವತ್ತಿಗೂ ನಿಜವಾದ ಸುಖ, ಸಂತೃಪ್ತಿ ಸಿಕ್ಕುವುದಿಲ್ಲ. ಅವರಿಗೆ ಬೇರೆಯವರು ಕಾಣುವುದೂ ಇಲ್ಲ. ಇಂತಹ ಸ್ವಕೇಂದ್ರಿತ ವ್ಯಕ್ತಿಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತಾರೆ. ನಮ್ಮಲ್ಲಿರುವ ಚೈತನ್ಯ ಎಲ್ಲ ಜೀವಿಗಳಲ್ಲಿಯೂ ಇದೆ. ಈ ಚೈತನ್ಯದ ಅರಿವಿದ್ದರೆ ನಾವು ಎಲ್ಲ ಜೀವಿಗಳಲ್ಲಿಯೂ ಪ್ರೀತಿಯಿಂದ ಒಂದಾಗುತ್ತೇವೆ. ನಮ್ಮ ಶರೀರವು ಯಾವಾಗಲೂ ತನ್ನ ಹಿತವನ್ನಷ್ಟೇ ನೋಡುತ್ತದೆ. ದೇಹದ ಕ್ಷಣಭಂಗುರತೆ ನಮಗೆ ಅರ್ಥವಾದಾಗ ಮಾತ್ರ ಮನುಷ್ಯನಿಗೆ ಪ್ರೀತಿಯ ಬೆಲೆ ಅರ್ಥವಾಗುತ್ತದೆ. ಪ್ರೀತಿಗೆ ಪ್ರತಿಫಲವಾಗಿ ಏನನ್ನಾದರೂ ಬಯಸಿದರೆ ಆ ಪ್ರೀತಿಯೇ ಹುಸಿ. ಪ್ರೀತಿಯ ಮೂಲಗುಣವೆಂದರೆ ಪ್ರತಿಫಲಾಪೇಕ್ಷೆ ಕಿಂಚಿತ್ತೂ ಬಯಸದಿರುವುದು. ಜನರು ಬದುಕಿನ ಬಗ್ಗೆ ನೂರೆಂಟು ಸಂಗತಿಗಳನ್ನು ಯೋಚಿಸುತ್ತಾರೆ, ಲೆಕ್ಕಾಚಾರ ಹಾಕುತ್ತಾರೆ. ಆದರೆ ಬದುಕಿನಲ್ಲಿ ನಮ್ಮನ್ನು ಮುನ್ನಡೆಸುವ ಬಹುದೊಡ್ಡ ಶಕ್ತಿ ಪ್ರೀತಿಯೊಂದೇ. ನೀವು ಇನ್ನೊಬ್ಬರಿಂದ ಒಳ್ಳೆಯದನ್ನು, ಪ್ರೀತಿಯನ್ನು ಬಯಸಿದರೆ ನೀವು ಒಳ್ಳೆಯವರಾಗಿರಬೇಕು ಹಾಗೂ ಪ್ರೀತಿಯನ್ನು ಕೊಡಬೇಕು. ಯಾವುದೋ ಒಂದು ಕಾರಣಕ್ಕಾಗಿ ಪ್ರೀತಿಯನ್ನು ತೋರಿಸುವುದು ಸರಿಯಲ್ಲ. ಏಕೆಂದರೆ ನಿಜವಾದ ಪ್ರೀತಿಗೆ ಮಿತಿಯೆಂಬುದಾಗಲಿ ಎಲ್ಲೆ ಕಟ್ಟುಗಳಾಗಲಿ ಇರುವುದಿಲ್ಲ. ಅದು ಶಾಶ್ವತ. ಇಂತಹ ಪ್ರೀತಿಯು ಯಾವತ್ತಿಗೂ ಕಣ್ಮರೆಯಾಗುವುದಿಲ್ಲ. ಬದಲಿಗೆ ಅದು ಕಾಲದೊಂದಿಗೆ ನಿರಂತರವಾಗಿ ಆಕಾಶಗಾಮಿಯಾಗಿ ಬೆಳೆಯುತ್ತಲೇ ಇರುತ್ತದೆ.
ಪಾಪದ ಕೆಲಸವನ್ನು ಮಾಡದೇ ಇರುವವರು ಮತ್ತು ತಪ್ಪುಗಳನ್ನು ಮಾಡದೇ ಇರುವವರು ಯಾರೂ ಇಲ್ಲ. ನಮ್ಮ ಶರೀರವು ಸದಾ ನಮ್ಮ ಆತ್ಮವನ್ನು ಪೊರೆಯುತ್ತಿರಬೇಕು. ಆದರೆ ಸಾಮಾನ್ಯವಾಗಿ ಪರಿಸ್ಥಿತಿಗಳ ಅನಿವಾರ್ಯತೆಯಿಂದ ಇದಕ್ಕೆ ತದ್ವಿರುದ್ಧವಾದುದೇ ಸಂಭವಿಸುತ್ತಿರುತ್ತದೆ. ಇದನ್ನೇ ನಾನು ಪಾಪವೆನ್ನುತ್ತೇನೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಲೌಕಿಕ ಜಗತ್ತಿಗಿಂತ ಪ್ರತಿಯೊಂದು ಪ್ರತಿಯೊಂದಕ್ಕೆ ಬೆಸೆದುಕೊಂಡಿದೆ. ಆದ್ದರಿಂದ ನಾನು ಒಂದು ಸುಳ್ಳು ಹೇಳಿದೆನೆಂದರೆ ಅದು 100 ಸುಳ್ಳುಗಳಿಗೆ ದಾರಿ ಮಾಡಿಕೊಡುತ್ತದೆ. ಹಾಗೆಯೇ ಒಂದು ಕ್ರೌರ್ಯವು ಮತ್ತಷ್ಟು ಕ್ರೌರ್ಯಕ್ಕೆ ಕಾರಣವಾಗಿರುತ್ತದೆ. ವಯಸ್ಕರಿಗಿಂತ ಮಕ್ಕಳ ಮನಸ್ಸು ಸದಾ ಪ್ರಫುಲ್ಲವಾಗಿರುತ್ತದೆ. ಪುಟಾಣಿಗಳಿಗೆ ದೊಡ್ಡವರಿಗಿರುವ ಪೂರ್ವಗ್ರಹಗಳಿರುವುದಿಲ್ಲ. ದೊಡ್ಡವರು ಸದಾ ತಮ್ಮ ಪಾಪಕಾರ್ಯಗಳೊಂದಿಗೆ ಏಗಬೇಕಾದುದು ಅನಿವಾರ್ಯ. ದೇಹವನ್ನು ಅನಗತ್ಯವಾಗಿ ಮಿತಿಮೀರಿ ಸಂತೃಪ್ತಿಪಡಿಸಲು ಹೋಗಬೇಡಿ. ಅಗತ್ಯತೆಗಳನ್ನು ಮಾತ್ರ ಪೂರೈಸಿ. ಒಳ್ಳೆಯ ಜೀವನ ನಿಮ್ಮದಾಗಬೇಕಾದರೆ ನಿಮ್ಮ ದೇಹವು ಚೈತನ್ಯದಾಯಕವಾಗಿರಬೇಕು. ಅತಿ ತಿನ್ನುವುದು, ಅತಿ ಕುಡಿತ, ಅತಿ ನಿದ್ದೆ ಯಾವುದೇ ಅತಿ ದೇಹವನ್ನು ಹದಗೆಡಿಸುತ್ತದೆ ಮತ್ತು ಸೋಮಾರಿಯಾಗಿಸುತ್ತದೆ. ನಮ್ಮ ಬದುಕಿನಲ್ಲಿ ಆಧ್ಯಾತ್ಮಿಕತೆಯ ಅಂಶ ಕಡಿಮೆಯಾದಷ್ಟು ಹೆಚ್ಚೆಚ್ಚು ನೋವು, ಸ್ವಹಿಂಸೆ ಅನುಭವಿಸುವುದರಲ್ಲಿ ಅನುಮಾನವಿಲ್ಲ. ಆದ್ದರಿಂದ ನಿತ್ಯ ಜೀವನದಲ್ಲಿ ಹೆಚ್ಚೆಚ್ಚು ಚೈತನ್ಯ, ಉತ್ಸಾಹ, ಉಲ್ಲಾಸ, ಸಾರ್ಥಕತೆ, ಶಾಂತಿ ಗಳಿಸುವುದು ಬಹುಮುಖ್ಯ. ಹೊಟ್ಟೆ ನಮ್ಮೆಲ್ಲರ ಪಾಲಿಗೆ ದೊಡ್ಡ ಸಂಕೋಲೆ. ಬದುಕುವುದಕ್ಕೆ ತಿನ್ನಬೇಕೇ ಹೊರತು ತಿನ್ನುವುದಕ್ಕಾಗಿ ಬದುಕುವುದಲ್ಲ. ಅತಿಯಾದರೆ ಅಮೃತವೂ ವಿಷ. ನಾಲಿಗೆ ರುಚಿಯ ಸುಖಕ್ಕೆ ಅಂಟಿಕೊಳ್ಳಬಾರದು. ತಿಂಡಿ ತೀರ್ಥ, ಬಟ್ಟೆ ಬರೆ, ಒಡವೆ, ಆಡಂಬರ, ಮೋಜು ಮಸ್ತಿ, ಮನರಂಜನೆಗೆ ಎಷ್ಟು ಕಡಿಮೆ ಖರ್ಚು ಮಾಡುತ್ತೇವೋ ಅಷ್ಟರ ಮಟ್ಟಿಗೆ ನಮಗೆ ಸ್ವಾತಂತ್ರ್ಯ ಲಭ್ಯ.